ಸುಮ್ಮನೆ ತಿನ್ನಬಾರದೇನ
ಯಾವ
ಹಾಕನ ಮಗನ, ಸುಮ್ಮನೆ ಇರಬಾರದೇನ. ಕಳ್ಸದ್ರಿಂದ ರೊಟ್ಟಿ ಮಾಡ್ಲಕ್ಕ ಕೈ ಎತ್ತಿ ಕೈ ಎತ್ತಿ ರೊಟ್ಟಿನೇ ಮಾಡ್ಬೇಕು ಒಂದೇ ಗಜ್ಜಿಗೆ.
ಸ್ವಾಮಿ
ನನ್ನ ಕೈಯಾಗ ಸಿಕ್ಕರ
ಅವಳ ನೋಡವ.
ನನ್ನ ಕೈಯಾಗ ಸಿಕ್ಕರೆ ಹೆಣ್ಮಗಳು ಸಿಕ್ಕರೆ ಗಳಕ್ ಹೋಗ್ಬೇಕು, ಗಂಡ ಸಿಕ್ಕರೆ ರೊಟ್ಟಿಗೆ ಹೋಗ್ಬೇಕು.
ಹೌದು, ಹಿಂಗ
ನಾ ಹತ್ರ ಬಿಡು ಮಗನೂ ನಾ ಅಲ್ಲ.
ಯಾವ
ನೋಡಿ ಹಾದ ಹಚ್ಕೊಂಡೆ.
ಚಂದಾಗಿ ಹಿಟ್ಟಿ ನೀರ್ ಹಚ್ಚಪ್ಪ, ಜೀಪ್ನ್ಯಾಗ ಕೂತ ಟೋಲ್ ಮ್ಯಾಲ ಮಾಡ್ತೋ, ಗ್ಯಾಸಿನ ಮ್ಯಾಲ ಮಾಡ್ತೋ.
ಸಭಾ ಶಾಂತರಾಕೊಂಡ್ರಿ.
ಹೌದು.
ಹೊತ್ತೊಂದು ತನ್ನ ಚಾದವ್ರ ಗದ್ದಲ ಮಾಡಬೇಡ್ರಿ.
ಹಾ, ಯಾಕ ಯಾಕತ್ ಕೇಳ್ರಿ ಒಂದು.
ಯಾಕ ನಿಮ್ಮ ಕಂಪನಿ ಬಾಳದ, ಇವ್ರ ಕಂಪನಿ ಬಾಳದ, ನಮ್ಮ ಕಂಪನಿ ತುಸು ಅದ.
ಹೌದು ಹೌದು ಹೌದು.
ಯಾವ ನಮ್ಮ ಕಂಪನಿ ತುಸು ಇದ್ರು
ಹಾ, ಏನ್ ಆಗ್ಬೇಕಾಗ್ಯದ್ರಿ?
ಇವ್ರ ಕೈಲಿ ರೊಟ್ಟಿ ಮಾಡಿಸ್ಲಕ್ ಹಚ್ತೀನಿ ಸೂರ್ಯ ಉಂಡದ್ರಾಗ.
ಹಾ, ದಪ್ಪಡ್ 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 ಹತ್ ಬಿಟ್ಟಿಬೇಕು ಬಟ್ಟಿ. ಹಾ,
ಈ ಸದ್ಯಕ್ಕೆ ಮಾಡಿಸ್ತೀನಿ ರೊಟ್ಟಿ.
ಹೆಂಗ್ರಿ?
ರೊಟ್ಟಿ ಮಾಡ್ತೀನಿ ಅಂದ್ರೆ ಬಿಡ್ತೀನಿ ಇವಾಗ.
ಹೌದಾ?
ಅಡತನ ಬಿಡ ಮಗನ ಅಲ್ಲ.
ಹೌದಾ?
ಹ ಹೇಳ್ದ ಒಂದು ಮಾತ
ಏನ್ ಹೇಳಿದ್ರಿಪ್ಪ?
ಯಾಕನ ಸೌಂಡ್ ಕಮ್ಮಿ ಹಿಡಿದಾರ.
ಹಲ್ ಹಲ್
ಒಂದು ಮಾತನ್ನ ಹೇಳ್ದ ಸಿದ್ದರಾಮಣ್ಣ,
ಏನ್ ಹೇಳಿದ್ರಿಪ್ಪ ಸಿದ್ದರಾಮಣ್ಣ ಒಂದ್ ಮಾತ?
ನಿಮ್ಮವ್ವರು ಹಿಂಗ ಅದಾರ ತಿಳ್ಕೊಂಡು ಒಂದು ಮನ್ಯಾಗ ಹುಟ್ಟುತ್ತಾರ, ಮತ್ತೊಂದು ಮನೆಗೆ ಒಯ್ದು ತುರುಕ್ತಾರ.
ಹೌದ್ ಹೌದ
ಹ ನಮ್ಮಪ್ಪರು ಹುಟ್ಟಿದ ಮನೆಗೆ ನೆಟ್ಟಗಾಗಿ ನಿತ್ಯ ಸಂಸ್ಕಾರ ಮಾಡ್ತಾರ.
ಮಾಡ್ತಾರ.
ನಿಮ್ಮವ್ದರ ಒಂದು ಮನೆ ಹುಟ್ಟುದು, ಮತ್ತೊಂದು ಮನೆಗೆ ತುರುಕುದು.
ತೋರ್ಕೋದು ಕೂಳ್ ಸಿಗಲ್ಲ.
ಯಪ್ಪ ಜೇರ್ ನಮ್ಮ ಮೊಯ್ನಿ ನಿನ್ನ ಆಲಿಕಂದ್ರ ಏನಾರ ಆಗಿ ಸತ್ಯಪ್ಪ ಅಂದ್ರ ಅಡ್ಡ ಹೋತೀವಿ.
ಹಾ, ಹೆಂಗ ಹೋಗೋದು?
ಯಾಕೆವ ಕುಂದ್ರಸಲ ಕುಂಕುಮ ಹಚ್ಚಂಗಿಲ್ಲ,
ಹೌದ್ ಹೌದು. ಹಾ, ಏನಿದ್ರು ಹೆಣ ಚಂದ ಮಾಡುದಿಲ್ಲ.
ಅಡ್ಡ ಹೋಗ್ತಾ ಅಡ್ಡ ಚಿಟ್ಪಾಲ್ಕ್ಯಾಗ.
ಹಾ ಹಾ, ಹಂಗ ಹೊಂಟ ನೋಡು ಚಿತ್ತ ಪಾಲಿಕೆಗ ಅಂದಂಗ ಸಂಗೆ ಬಾಳಾಗ ಆತನಾಗಿಲ್ಲ.
ಅವ್ರ ಏನ್ ಇರ್ತಾರಲ್ಲ ಅವ್ರ ಇದ್ರೆ ನಿಮ್ಮದು ಸಿಂಗಾರ,
ಹೌದಾ?
ಜುಮಿಕ್ಕಿದ್ರೆ ನಿನ್ನ ಗಮಕಿ
ಹಾ, ಇಲ್ಲಿ ಟುಮುಕಿ ಟುಮುಕಿ ಟುಮುಕಿ.
ದುಮಿಕಿ.
ಹಾ,
ಅದಕ್ಕೊಂದು ಮಾತು ಹೇಳಿದ ಸಿದ್ದರಾಮಣ್ಣಗ,
ಏನ್ ಹೇಳಿದ್ರಿಪ್ಪ ಸಿದ್ದರಾಮಯ್ಯ?
ಯವ್ವ ನೀವು ನಮ್ಮ ಹೌದರ ಕೈಯಾಗ ಸಿಕ್ಕ್ರಿ ಅಂದ್ರೆ ಒಂದು ಉಳುಗಾಲ ಇಡಂಗಿಲ್ಲ ನಿಮ್ಗ.
ಹೌದ್ ಹೌದ್ ಹೌದ್.
ಹ ಹ್ಯಾಂಗ ಉಳುಗಾಲ ಇಡಂಗ ಇಡಂಗಿಲ್ಲ ಅಂದ್ರ ಇವಕ್ ಚಟ ಸುಮಾರ.
ಹೆಂಗ್ರಿಪ್ಪ? ಏನ್ ಸುಮಾರಿಪ್ಪ ಚಟ?
ದಾರು ಕುಡಿದು ಹೇಸಿಗ್ಯಾಗ ಅಡ್ಡಾಡೋದು, ಎಲ್ಲರ ಬೀಳುದು, ಮತ್ತ ಬಂದು ಅವರೇ ಕಾಲು ತೊಳೆದು ಮೈಗೆ ನೀರಿಡುದು.
ಎಲ್ಲರೂ ಬೀಳುದು, ಮನೆಗೆ ಬರೋದು. ಹೌದ್.
ಮಿಕ್ಕಿ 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 ನಮ್ಮವ್ ತಾಯಿ ಬೈದಲತ್ತ ಗಂಡಗ
ಹೆಂಗ್ ಬೈತಾಳ್ರಿಪ್ಪ?
ಹಾಡ ಹಾಡ್ತಾಳೊಂದು.
ಹೆಂಗ ಹಾಡ್ತಾಳ್ರಿಪ್ಪ?
ಇದು ಕುಡಿದು ಬರ್ತಿರ್ಬೇಕು, ಅವು ಹಾಡು ಹಾಡ್ತಿರ್ಬೇಕು.
ಅಲ್ಲಿ ಕೂತ ಹಾಡ್ತಿರ್ಬೇಕು ಅವ.
ಹಾ ಹಲ್ ಹಲ್ ಸುಮ್ಮನೆ ತಿನ್ನಬಾರದೇನ
ಹೆಂಗ ಹಾಡ್ತಾಳ? ಹೆಂಗ? ಯಾವ
ಹಾಕನ ಮಗನ, ಸುಮ್ಮನೆ ಇರಬಾರದೇನ.
ಕಳ್ಸದ್ರಿಂದ ರೊಟ್ಟಿ ಮಾಡ್ಲಕ್ಕ ಕೈ ಎತ್ರಿ, ಕೈ ಎತ್ರಿ, ರೊಟ್ಟಿನೇ ಮಾಡ್ಬೇಕು ಒಂದೇ ಗಜ್ಜಿಗೆ.
ಹೆಂಗ ಸ್ವಾಮಿ?
ನನ್ನ ಕೈಯಾಗ ಸಿಕ್ಕರ,
ಅವರ ಅವರ ನೋಡವ.
ನನ್ನ ಕೈಯಾಗ ಸಿಕ್ಕರ ಹೆಣ್ಮಗಳು ಸಿಕ್ಕರ ಗಳಕ್ ಹೋಗ್ಬೇಕು, ಗಂಡ್ಮಗಳು ಸಿಕ್ಕರ ರೊಟ್ಟಿಗೆ ಹೋಗ್ಬೇಕು.
ಹೌದು, ಹಿಂಗ
ನಾ ಹತ್ರ ಬಿಡು ಮಗನೂ ನಾ ಅಲ್ಲ.
ಯಾವ
ನೋಡಿ ಹಾದ ಹಚ್ಕೊಂಡೆ
ಚಂದಾಗಿ ಹಿಟ್ಟಿ ನೀರ್ ಹಚ್ಚಪ್ಪ. ಜೀಪ್ನ್ಯಾಗ ಕೂತ ಟೋಲ್ ಮ್ಯಾಲ ಮಾಡ್ತೋ, ಗ್ಯಾಸಿನ ಮ್ಯಾಲ ಮಾಡ್ತೋ.
ಸುಮ್ಮನೆ ತಿನ್ನಬಾರದೇನ ನನ್ನ ಹಾಟನ ಮಗನ, ಸುಮ್ಮನೆ ಇರಬಾರದೇನ, ಸುಮ್ಮನೆ ತಿನ್ನಬಾರದೇನ ನನ್ನ ಹಾಟನ ಮಗನ, ಸುಮ್ಮನೆ ಉಣಬಾರದೇನ, ಸುಮ್ಮನೆ ತಿನ್ನಬಾರದೇನ ನನ್ನ ಹಾಟನ ಮಗನ, ಸುಮ್ಮನೆ ಉಣಬಾರದೇನ. ಸಿರಿ ತಗೊಂಡು ಬಾಂದ್ರ ಸಂಧಿ ಹಿಡ್ದ ಓಡ್ತಾನ, ತಗೊಂಡು ಬಾಂದ್ರ ಸಂಧಿ ಹಿಡ್ದ ಓಡ್ತಾನ. ಗುಮ್ಮ್ಯಾಗೊಂದನು ತಾಳಿಲ್ಲ, ಗುಮ್ಮ್ಯಾಗೊಂದನು ತಾಳಿಲ್ಲ, ತಾನು ಕುಡಿದು ತಿರುಗುತ್ತಾನ, ಸುಮ್ಮನೆ ತಿರುಬಾರದೇನ. ಹಾಟನ ಮಗನ ಉಡ್ದಾರ ಹೊರಲಿ, ಬಾಸಿಂಗ್ ಹೊರಲಿ, ಚಟಕಿ ಮುರಲಿ, ಚಂದ ಮಾಡಿ ಸುಮ್ಮನೆ ಇರಬಾರದೇನ, ಸುಮ್ಮನೆ ಇರಬಾರದೇನ, ಹಾಟನ ಮಗನ ಸುಮ್ಮನೆ ತಿರಬಾರದೇನ, ಸುಮ್ಮ ಇಟ್ಟು ಹೇಳಿದ್ರು ಸುಮ್ಕೊಂಡ್ರಂಗಿಲ್ಲ ಇವಕ್ಕ.
ಮತ್ತೇನ್ ಮಾಡ್ತಾವ್ರಿ?
ಹಿಂಗ ಬೈಬೇಕ ಅವಕ್ಕ ಅಂದ್ರ ಸಾಲಿಗೆ ಬರ್ತಾವ,
ಹೌದ್, ಹೇ ಅಂದ್ರ ಜೀಪಿ ಹೊಕ್ಕಾವ, ಹಲೋ ಯಾರು ರೊಟ್ಟಿ ಬಡಿತಾವ.
ಜೀಪು ಹೋತಾವ. ರೊಟ್ಟಿ ಬಡಲಿ ಬಿಡ್ಲಿ, ಇವ್ರಿಗೆ ರೊಟ್ಟಿ ಮಾಡ್ತೀನಿ ಮಾಡ್ಸಲಕ್ ಹಸ್ತೀನಿ ಅಂತ ಹೇಳಿ ನಮ್ಮ ಮೌದ್ಯರಿಗೆ ಎದ್ದೆ ಕಳ್ಸಿನ, ಹೌದಿಲ್ಲ?
ಹೌದ್ ಹೌದ್ ಹೌದು.
ಅದಕ್ಕ ಇವ ಹೊರಗಿಂದ ಡೊಳ್ಳಿನ ಪದ್ಯನ ಹಾಡಿ ಮುಂಜಾನೆ ಮಂಗಳಾರತಿ ಮಾಡ್ಕೊಂಡು ಊರಿಗೆ ಹೋಗ್ತಿದ್ದಾತ.
ಅವಾಗ ಏನಾಯ್ತ್ರಿಪ್ಪ?
ಮನ್ಯಾಗ ಒಯ್ನಿ ಬೈತಿದ್ಲತ್ತ ಮಗನಿಗೆ,
ಏನತ್ತ?
ನಾಯಿ ಮ್ಯಾಲ ಹಾಯ್ಸಿ ಮಗನಿ ಮ್ಯಾಲ ಹಾಯ್ಸಿ ಮಗನಿಗೆ ಬೈಯಕ್ ಇವಾಗ
ಹಾ, ಪಿನ್ನ ಪಿನ್ನ ಇಲ್ಲಿ ನನ್ನ ಬಲ್ಲೆ.
ಪಿನ್ನ ಹೆಣ್ಮಕ್ಳ ಮೇಲೆ ಹೋದ ನಮ್ಮ ಮನ್ಯಾಗ.
ಹಾ ಹಾ ಪಿನ್ನ ಪಿನ್ನ ಕೊಡು, ಪಿನ್ನ ಪಿನ್ನ.
ಹಾ, ಇವ್ರಿಗೆ
ಏನಾಯ್ತ್ರಿಪ್ಪ?
ಮನ್ಯಾಗ ವೈನಿ ಬೈತದ ಡೊಳ್ಳಿನ ಪದ ಮಾಡಿ ಮಂಗಳಾರತಿ ಮಾಡ್ಕೊಂಡು ಹೋಗೋದ್ರೊಳಗ
ವೈನಿ ಏನತ್ತ ಬೈತಿದಲ್ರಿ ಮಗನ ಮೇಲೆ ಆಸಿ ಗಂಡಗ?
ಮಗನಿಗೆ ಬೈತಿಲ್ಲತ್ತ, ಬಂತಲ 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 ಬಂತಲ್ಲ, ಹಾಂಟೆ ನಾಯಿ ಬತ್ತಲೆ, ಹಾಂಟೆ ನಾಯಿ ಬತ್ತಲೆ.
ಹೌದು, ಏನೋ ಯಾರಿಗೆ ಬೈಯಕ್ಕೆದು?
ಇವ್ ಸಿದ್ದರಾಮಣ್ಣಗ್ ಬೈಯಕ್ ವೈನಿ ಮಗನ ಮೇಲೆ ಆಸೆ.
ಹೌದ.
ಹಿಂಗ ರೊಕ್ಕ ಹಾಕ್ಲಕ್ ಬಂದಾರ ಕಾಕ ಇಂತ ಒಂದತ್ತ. ಏ ಸಿದ್ದರಾಮ, ಹ್ಯಾಡ್ತಿ ನಿನಗೆ ಬೈಲಕತ್ತಾಳ ಅಂದತ್ತ.
ಹಾ, ಗೊತ್ತಾಗೋದಿಲ್ಲ, ಸುಮ್ಮನೆ ಬ್ಯಾರಲ್ ಮೇಲೆ ಕುಣಿತೀವಿ.
ಅಂದಾಗ ಅವ ಅಂದತ್ತ, ಏ ಇಲ್ಲ ಕಾಕ, ನಾಯಿಗೆ ಬೈಲಕತ್ತಾಳ, ಮಗನಿಗೆ ಬೈಲಕತ್ತಾಳ ಅಂದ.
ಏನಂದ ಹತ್ತರಿ? ಹೌದು
ಹಂಗೆ ದೊಮ್ಮಶ್ ಹೋಗಿ ಜಳಕ ಗಿಳಕ ಮಾಡಿ ಕೂತ ಊಟ ಮಾಡ್ಲಕ್ಕ ಊಟ ಕೊಟ್ಲು, ಊಟ ಮಾಡ್ದ.
ಹೌದು.
ಆ ಮಗ ಅಳ್ಳಕತ್ತು.
ಹಾ
ಅವ ಯಾಕರ ಅಳ್ಳಕತ್ತೇನ, ಸಂಬಸು ರಮಸು
ಹೌದು, ರಂಬಸ ಹುಡುಗನ.
ಹಾಲೆಲ್ಲ ಕುಡಿಸು ಅಂದತ್ತ.
ಹೌದು
ಎಲ್ಲಿ ಹಾಲು ಕುಡಿಸುದ್ರಿ? ಎಮ್ಮೆ ಹಾಲು ಕುಡಿಸಿ, ನನ್ನ ಹಾಲು ಕುಡಿಸಿನ ಕರೆ ಏನ ಗಪ್ಪಾಗಲ್ಲಗನ.
ಹೌದು.
ಈ ಮಗನಿಗೊಂದು ಆನಿ ಬೇಕತ್ತ, ಆಡ್ಲಕ್ಕ ಆನಿ ಅಂದತ್ತ.
ಹಾ, ಏನೋ ಆಡ್ಲಕ್ಕ ಆನಿ.
ಆಡ್ಲಕ್ಕ ಆನಿ ಬೇಕತ್ತ ಅಂದಳತ್ತ ಮಗನ ಮನ್ಯಾಗ ವೈನಿ.
ಹೌದು, ಅವಾಗ್ರಿ.
ಅವಾಗ ಇವ ಅಂದತ್ತ, ಜಾತ್ರೆ ಇಲ್ಲ ಏನೂ ಇಲ್ಲ, ಎಲ್ಲಿ ತರದ ಆನಿ ಎಂದತ್ತ.
ಹಾ,
ಇಲ್ಲ ಆನಿ ತರುತ್ತಾನ ಅವ ಗಪ್ಪಾಗಂಗಿಲ್ಲ ಅಂದಾಗ ಇವ ಅಂದತ್ ಸಿದ್ದರಾಮಣ್ಣ, ನಾನೇ ಸ್ವಲ್ಪ ಮನ್ಯಾಗ ಆನಿ ಹಂಗ ಡೊಗ್ತೀನಿ, ಮ್ಯಾಲ ಕುಂದ್ರಸು ಮಗನಿಗೆ ಅಂದತ್ತ.
ಏನತ್ತ? ಹಾ, ಹಿಂಗ ಅಮ್ಮಗಾಲ ಹಚ್ಚಿ ನಡೀತೀನಿ ನೀ.
ಅವಾಗ ಗಪ್ಪ ಆತನ ಮಗಲ ಹೆಚ್ಚು ನಡಿತೀನಿ, ಮ್ಯಾಲ ಕುಂದ್ರಸಂದಾಗ ಬಗ್ಗಂದ್ಲತ್ತ ಹೆಂಡತಿ.
ಹೌದು. ಹಾ, ಅವಾಗ ಬಾಗು ಡೊಗ್ಗಿಲ್ಲಿ ಮಗನ ಬಿಡಕ.
ಡೊಗ್ಗು ನಮ್ಮ ಮೊಯ್ನಿ ಮನ್ಯಾಗ ಗಜ್ಜಿಗೊಮ್ಮೆ ಡೊಗ್ಗಿಸ್ತಾಳ ನಿನಗ.
ಹ್ಮ್ ಹಾ,
ಹೆಣ್ಮಕ್ಳಂದ್ರ ಸಾಮಾನ್ಯ ತಿಳ್ಕೊಬೇಡ.
ಕುಣಿತಾನ.
ಆ ಮಗನ ಮಾತಿಗಾಗಿ ಹೆಂಡತಿ ಮಾತಿಗಾಗಿ ಡೊಗ್ಗಿ ನಿಂತ ಆ ಮಗಲಂಡಿ ಹಚ್ಚಿ ಮ್ಯಾಲ ಮಗನ ಕುಂಡ್ರಸು ವೈನಿ.
ಹೌದು, ಮಗ ಸಂಬಾಯ್ ತಾಕದಿನ ಮಗ ಕಮ್ಮ
ಕುಂದ್ರಿಸಿ ಅಳದು ಕಮ್ಮ ಆತ ಅಂತ ಹೇಳಿ ಕುಂದ್ರಸುದು.
ಹೌದು.
ವೈನಿ ಮನ್ಯಾಗ ಜಾಬಾದಿ ಕುಂಡಿ ಚೂಟಿ ಬಿಡ್ಲ ಹುಡುಗ.
ಹಾ, ಇನ್ನಿಟ್ಟು ತೀರಾ ಅಳಂಗ.
ಕುಂಡಿ ಚೂಡ್ದು ಮತ್ತೆ ಜಗ್ ಜಗ್ ಅಳ್ಳಕತ್ತದು.
ಹೌದು.
ಯಾಕ ಆನಿ ಬೇರದ ಆನಿ ಹೆಂಗ್ ನಿಂತೀನಿ, ಮ್ಯಾಲ ಕೂತಾನ ಮಗ ಮತ್ತ ಕಳ್ಳಕತ್ತ ಅಂದತ್ತಿವ.
ಹಾ, ಅವಾಗ ಏನಂದ್ರಿಪ್ಪ ವೈನಿ?
ಆ ವೈನಿ ಅಂದ್ರತ್ತ, ಇಲ್ರಿ ನನಗೂ ಮ್ಯಾಲ ಕುಂದ್ರಲ್ಲಕತ್ತೇನ್ರಿ,
ಹಾ, ನನಗೂ ಮ್ಯಾಲ್ ಕುಂಡ್ರಲ್ಲ.
ನನಗೂ ಮ್ಯಾಲ ಕುಂದ್ರಲ್ಲಕತ್ತೇನ್ರಿ ಅಂದ ಕೂಡಲೇ ಇನ್ನ ಮಗ ಅಳದ್ರ ಗಪ್ಪ ಆತದ ಕುಂದ್ರು ಅಂದತ್ತಿವ.
ಹಾ, ಕುಂದ್ರ ಕುಂದ್ರ ಯಾಕೆ ಇರ್ಲ ಕುಂದ್ರ, ನನಗೇನಾಕದ? ಹಾ
ಕುಂದ್ರು ಅಂದ ಕೂಡಲೇ ವೈನಿನು ಮ್ಯಾಲ ಕೂತಲೆ ಕೂತು ಸುಮ್ಮ ಕುಂಡ್ರಿಲ್ಲ.
ಹೌದು,
ಮತ್ತೆ ಕುಂಡಿ ಚೂಡ್ದು ಮುದಿ ಹೆಣ್ಮಗಳು ಮಗನಿಗೆ ಮತ್ತ ಅಳಕತ್ತ, ಮತ್ತ ಚಟ್ನಿ ಚೀರ್ಲಕತ್ತ.
ಏನು ಮಗನಿಗೆ? ಹೌದು ಹೌದು.
ಯಾಕ ಅವ ಕೂತಾನ ನೀ ಕೂತಿದ್ ಮತ್ತ ಕಳ್ಳಕತ್ತ ಸೋದಿ ಮಗ ಇವ ಅಂದತ್ತಿವ.
ಹಾ ಹಾ, ಯಾಕೆ ಅಳಕತ್ತ ಇವ?
ಅವಾಗ ಅಂದಳತ್ತ ವೈನಿ, ಇಲ್ರಿ ಯಾಕೆ ಅಳ್ಳಕತ್ತಾನಂದ್ರ ಮನ್ಯಾಗ ಆಡಿ ಆಡಿ ಸಾಕಾಯ್ತತ್ತ, ಇನ್ ಅವಿಸಿಗೆ ನಡಿ ಅಲ್ಲಕತ್ತಾನ್ರಿ ಅಂದಳತ್ತ.
ಏನಂದ್ರಿ ವೈನಿ? ಹಾ ಹಾ ಹಾ, ಹಂಗ ಹಂಗಾಗಿರಬಾರ್ದು.
ಅದಕ್ಕ ಹೆಣ್ಣು ಕಡಿಮೆ ಅಂತ ತಿಳ್ಕೊಂಡೆ ಅಂದ್ರೆ ಡುಬ್ಬದ ಮ್ಯಾಲ ಕೂತ್ ಮನ್ಯಾಗ ಅಲ್ಲ ಅಗಸಿತನನು ಮ್ಯಾಲ ಕೂತ್ ಹೋಗು ನಮ್ಮ ಹೌದೇರದ.
ಹೌದಾ? ಹಾ,
ನೀ ಅಟ್ಟ ಶ್ರೇಷ್ಠ ಇದ್ದಿ, ನೀ ಅಟ್ಟ ಬಿಗುವಿದ್ದಿ, ಅಟ್ಟ ನಿನ್ನಲ್ಲಿ ತಾಕತ್ತಿತ್ತಂದ್ರ ನಿನಗ್ಯಾಕ ಬಸ್ ಫ್ರೀ ಮಾಡ್ತಿಲ್ಲ?
ಹೌದು.
ಗೌರ್ಮೆಂಟ್ದಾಗ ಹೋಗಿ ರೊಕ್ಕ ತಗೋತಾನ ಗೊತ್ತಾ ಗೊದ್ದಿ.
ಹಾ,
ಅವ್ರಿಗೆ ತಗೊಂಡ್ ಯಾರಿಗೆ ತಗೋತಾ ನೋಡಮ್ಮ ರೊಕ್ಕ.
ಹೆಂಗ ತೋತಾರ? ಸುಮ್ ಮಾತಾಡ್ತಾನ ಅವ, ಏನು ಅವ ಮನಸ್ಸಿಗೆ ಬಂದಾಗ ಮಾತಾಡ ಅವ ಒಟ್ಟ.
ಕುಡ್ದು ಎಷ್ಟ್ ಚಂದ ಕುಡ್ದ ನೋಡ್ರಿ, ಏನ್ ರಾಗ ಮಾಡ್ದು, ಯಾವಾದ ರಾಗ ಮಾಡ್ದನು.
ಹಾ, ಬತ್ತಿಸ್ರಾಗ ಮಾಡ್ದ, ಒತ್ತಿಸ್ರಾಗ ಮಾಡ್ದ.
ಹಲೋ ಹಲೋ
ಈಗ ರೀ ಅವ ಕುಣದ ಹೆಂಗ್ ಕುಣದ ಗೊತ್ತದನ್ರಿ?
ಹೆಂಗ?
ನಾನು ನಾನು ಈ ವರ್ಷ ಹಿರ್ಗುಡಕ್ಕೆ ಎಲ್ಲಮ್ಮ ಜಾತ್ರೆಗೆ ಹೋಗಿದ್ದೆ. ಅಲ್ಲಿ ಬಾಂಬೆದಿದ್ದ ಒಂದು ಜಾಗ ಬರ್ತದ್ರಿ, ಬಾಂಬೆದಿದ್ದ ಜಾಗ ಬರ್ತದ ಎಲ್ಲಮ್ಮ ನೋಡಿದಾಗ ಹತ್ತಕ್ಕೆ ಬರ್ತದ್ರಿ. ಅದ್ರ ಮುಂದ ಕುಣಿತಿರ್ತಾರ ಗಣಜೋಗಿ ಅವ್ರು, ಸೇಮ್ it same ಹಂಗೆ ಕುಣಿತಾನ.
ಇಲ್ಲ, ಕುಣಿಲಿ, ಕುಣತ್ ಮಾಡ್ರಿ, ನಗಲ್ ನಲಗ ಮಾಡ್ರಿ, ಡ್ಯಾನ್ಸ್ ಮಾಡ್ರಿ, ಎಲ್ಲಾ ಮಾಡ್ರಿ.
ಹಾ ಹಾ ಹಾ
ಅದಕ್ಕೆ ರಾಗ ಒಬ್ಬ ಒಮ್ಮೆ ಏನ ಅಂತಂದು ಹಾಡ್ದ ನೋಯಪ್ಪ.
ಅವ ಎಮ್ಮೆ ಕೊಳ್ಳ ಲಿಂಗ ಕಟ್ಟಿದ್ರೆ ಚಂದ ಕಾಣುದೇನಯ್ಯ, ಆಡಿನ ಕೊರಳಲ್ಲಿ ಮಲಿ ಇದ್ದರೆ ಹಾಲು ಬರುವುದೇನಯ್ಯ, ಯಾವ ನನ್ನ ಕುಮಾರ ಕಕ್ಕಯ್ಯ ಅವನೇ ಅವನ ತಪ್ಪದ ಅವನು ಕಕ್ಕಯ್ಯನ ಬಿಟ್ಟು ದಿಕ್ಕು ತಪ್ಪದಂತ ದಿಕ್ಕಿನ ಹೋದ.
ಇರ್ಲಿ.
ಹಿಂಗ
ಅದಕ್ಕ ಇನ್ನೊಂದು ಮಾತನ್ನು ಹೇಳುದದ, ಇವತ್ತಕ್ಕೂ ನಮ್ಮ ಕುರ್ನಳ್ಳಿ ಗ್ರಾಮದವ್ರಿಗೆ ಒಂದು ಕೈ ಮುಗಿದು ಕೇಳ್ಕೊಳ್ಳೋದೇನ, ಎರಡು ಮಕ್ಕಳು ನಿಮ್ಮೂರ ಅಂತ ಹೇಳಿನ, ಎರಡು ಈ ಮನಿ ಮಕ್ಕಳು ನಿಮ್ಮ ಊರಿನ ಮಕ್ಕಳು ಅಂತ ತಿಳ್ಕೊಂಡಿನಿ.
ಏನ್ ಹೇಳಿದ್ರಿಪ್ಪ? ಹಾ
ಇಬ್ಬರಿಗೆ ಅಷ್ಟೇ ಕೊಡ್ಬೇಕು ಆಟ, ಎಷ್ಟು ಇಬ್ಬರಿಗೆ ಅಷ್ಟೇ ತೂಕಿಡ್ಬೇಕು.
ಹೌದು ಹಾ ಹೌದು
ಆ ಈಗ ನಮ್ಮ ಕಂಪನಿ ದ್ವಾರದ, ನಮ್ಮ ಕಂಪನಿ ನೀರ್ ಕಾಸ್ಲಾಕ ಹಸುಬಿಡ್ತೀನಿ, ನಾಲ್ಕಕ್ಕೆ ಕಳಿಸ್ತೀನಿ ಅಂತ ಹೇಳ್ಯ ನಾವು, ಹೌದಿಲ್ಲ?
ಹೇಳ. ಹೌದು.
ಇಲ್ಲಿ ಎಷ್ಟೋ ಮಂದಿ ಒಂದ ಕಮ್ಮಿ ಕಮ್ಮಿ ಅಂದ್ರೆ ಐವತ್ತು ಪನ್ನಾಸು ಮಂದಿ ಕೂತದ ಈ ಕಡೆ ಗಂಡಾಳ ನಿಮ್ಮ ಅಪ್ಪನ ಕಂಪನಿ, ಈ ಕಡೆ ನಮ್ಮ ಅವನ ಕಂಪನಿ ಒಂದ್ ಹತ್ತಿಪ್ಪತ್ತು ಮಂದಿ ಕಡೆ ಕೂತಾರ, ಅಲ್ಲಿ ಮೂಲ್ಯಾಗ ಕೂತಾರ, ಅಲ್ಲಿ ಮ್ಯಾಲ ಕೂತಾರ.
ಹಾ ಹೌದು ಹೌದು. ಇದು ಇದು ಅಪ್ಪನ ಕಂಪನಿ ಹೆಂಗ್ ಕೂತದ ನೋಡುಗ, ಸುಟ್ಟು ಬಿಡಿ ಸುಟ್ಟು ಬಿಡಿ ಬಿದ್ದಂಗ ಆಗ್ಯದ
ಇರ್ಲಿ ಕೂತಾರ ಕರೆ, ನಿನಗೊಂದು ಮಾತು ಹೇಳ್ತೀನ.
ಅಪ್ಪನ ಕಂಪನಿ. ಏನ್ ಹೇಳಿದ್ರಿಪ್ಪ?
ಇವತ್ತಿಲ್ಲಿ ಎಷ್ಟು ಮಂದಿ ಕೂತಾರ ನಮ್ಮ ಅವನ ಬಳಗ, ಹೌದಿಲ್ಲ?
ಹಾ ಹೌದು.
ನಮ್ಮ ಅವನ ಬಳಗ ಕೂತವ್ರಿಗೆ ಎಲ್ಲಾರ್ಗಿ ಒಬ್ಬೊಬ್ಬರಿಗೆ ಹೋಗಿ ಏನ್ ಕೇಳುದದ, ನಮ್ಮವ್ವ ಈಕಿನಿ ಅಂತ ಹೇಳಿ ಕೂನ್ ಹಿಡಿದು, ನಮ್ಮವ್ವ ಹಡದಕ್ಕಿ ಈಕಿನಿ ಅಂತ ಹೇಳಿ ನಾ ಎಷ್ಟು ಮಂದಿಯಾಗ ಕೂನ್ ನಾ ಹಿಡಿದ ರೊಕ್ಕ ನಾ ಒಯ್ತೀನಿ.
ಹಾ ಏನ್ ಕೇಳುದದ? ಹೌದು. ಹಾ ಹೌದು.
ಈ ಪನ್ನಾಸು ಮಂದ್ಯಾಗ ಎಷ್ಟು ಮಂದಿದ ನಿಮ್ಮ ಅಪ್ಪಗಳದ ಲಗ್ನ ಆಗ್ಯದ, ನೀ ಏನು ಕೂನ ಹೇಳಿ ರೊಕ್ಕ ಒಯ್ತಿ, ನೀ ಒಯ್.
ಹಾ ಒಯ್ ಹೌದು.
ನಾ ಬಿಟ್ರು ನೀವು ಬಿಡಬೇಡ್ರೆ ಮೊದಲೇ ಹೇಳಿರಿ ಮಸ್ತಾರ, ಎಲ್ಲೂ ಮಸ್ತಾರ, ನೀವು ಚೇರ್ ಬಿಟ್ರು ನಾ ಬಿಡಂಗಿಲ್ಲ ಅಂತ ಹೇಳಿರಿ.
ಹೌದು. ಹಾ ಮಾತ್ರ ಹಿಡಿಯಬೇಕಾರು.
ಈಗ ನಿಮ್ಮ ಅಪ್ಪಗಳದ ಎಷ್ಟು ಮಂದಿದ ಲಗ್ನ ಆಗ್ಯದ, ಎಷ್ಟು ಮಂದಿ ನಿಮ್ಮ ಅಪ್ಪದರ ಕರೆ ಅಪ್ಪದಿರ ಅಂತ ಹೇಳಿ ಅಪ್ಪನೇ ಇವನ ನಮ್ಮ ಅಪ್ಪಗೆ ಲಗ್ನ ಆಗ್ಯದ ಅಪ್ಪನೇ ಅನ್ಬೇಕು.
ಹಾ ಹೌದು.
ನಮ್ಮ ಅವ್ವದಾರಿ ಕೂನ ಹಿಡಿದು ಹೋಗಿ ನಮ್ಮ ಅವ್ವದ ನಮ್ಮ ಅವ್ವ ಲಗ್ನ ಆಗ್ಯದ, ನಮ್ಮ ಅವ್ವ ಇಕ್ಕಿನಿ ಅಂತ ನಾ ಕೂನ ಹಿಡಿದು ನಾ ರೊಕ್ಕ ಹೋಯ್ತು. ಇದ್ರಾಗ ತಿಳಿದು ಹೋಗುದ
ಕಟ್ಟಿ ಕಟ್ಟಿ.
ಇದ್ರಾಗ ತಿಳಿದು ಹೋಗುದೈತ್ ನೋಡಪ್ಪ ಅಪ್ಪಂದು ಅವ್ವದು.
ಹೌದು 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 ಹೌದು.
ಹಾ ಹೌದಿಲ್ಲ?
ಇದು ನಮ್ಮ ಅವ್ವ ಅಪ್ಪನವ್ರು ಈಗ ಗೊತ್ತಾಕದ.
ಈಗ ಗೊತ್ತಾತದ.
ಹೊತ್ತು ಹೊತ್ತು ಅಂಡ ಮಾರಿ ಗೊತ್ತಾಕದ, ಏನು ಗೊತ್ತಾಗಲ್ಲ ಅವಂಗ.
ಹಾ,
ಜೀಪ್ನಾಗ ಹೋಗಿ ಕೂತಾನ, ಮಕ್ಕೊಂದ್ರ ಮಕ್ಕಳ ಪೈಕಿನಿ ನಾವು.
ಇದು ಹೆಂಗಾಗ್ತದ ಗೊತ್ತ? ಜನಪದ ಹಾಡನಪ್ಪ ಮೈಲಾರಿ.
ಹೆಂಗ ಆಡ್ರಿ ಮೈಲಾರಿ?
ಹತ್ರದ ತಂಡಿ ಏನು ನಿನ್ನ ತಿಂಡಿ, ಬಾಯಾಗ ಇಡ್ತೀನಿ ಉಂಡಿ, ಶೆಡ್ಡಿಗೆ ಬಾರ ಡಿಂಗಿ.
ಡಿಕ್ಕಿನ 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 ಡಿಕ್.
ಎಲ್ಲ ಹಾಡೋದಲ್ಲ ಅಂತ ಹೇಳಿ ಹಾಡ್ಲಾರ್ದಂಗೆ ಇವೆಲ್ಲ.
ಇದು ಅವನು ಮ್ಯೂಸಿಕ್ ಡಿಂಕನಕ್ಕ ಡಿಂಕನಕ್ಕ ಮ್ಯೂಸಿಕ್.
ಇಲ್ಲ, ನಾನು ಮಿಸಿಕ್ರಿ.
ಹಾ,
ಎಲ್ಲ ಜಾನಪದ ಹಾಡ್ಬೇಕು, ಹಾಡಬಾರ್ದು.
ಅದಕ್ಕೆ ಸಿದ್ದರಾಮಣ್ಣ ಒಂದು ಮಾತನ್ನ ಹೇಳ್ದ.
ಏನ್ ಹೇಳಿದ್ರಿಪ್ಪ?
ಫಸ್ಟ್ ಪ್ರಥಮದಲ್ಲಿ ಬಂದು ಗುರುವಿನ ಸ್ತೋತ್ರವನ್ನ ಮಾಡ್ದಿ, ನಿನಗ ಕಲಿಸಿರ್ತಕ್ಕಂಥ ಗುರುವಿನ ಹೆಸರು ಯಾಕೆ ತಗೊಳ್ಳಿಲ್ಲ?
ಹೌದು, ಗುರು ಅಂದ್ರ ದೊಡ್ಡವ,
ಗುರು ಅಂದ್ರೆ ದೊಡ್ಡವ.
ಯಾಕ ತೋಳಿ
ಈಗಲ ನಿನಗೆ ಯಾರು ಕಲಿಸ್ಯಾರಪ್ಪ ಅಂತಂದ್ರ ಮಾಸ್ತರ ಸಾಲಾಗಿದ್ದ ಮಾಸ್ತರ್ ಇಂಥವ್ ಕಲಿಸ್ಯಾನ ಅಂತ ಹೇಳಿ ಹೆಸರು ಹೇಳ್ಬೇಕಾಗ್ತದ.
ಅವನ ಅಂತೇಳಿ ಮಾಸ್ತರ್ ಕೇಳ್ದ.
ಕೇಳ್ದ. ಅಲ್ಲಿ ಮಾಸ್ತರ್ ಸಾಲಾಗ ಕೇಳ್ದ ಕರೆ ನಿನಗೆ ಹುಡುಗು ಕೇಳ್ತಾನ ಕಡಕ್ ನಾವ.
ಏನತ್ತ?
ಏ ತಮ್ಮ, ನಿನಗೆ ಯಾವ ಮಾಸ್ತರ್ ಕಲ್ಸ್ಯಾನೋ ಅಂದ್ರೆ ಇಂಥ ಮಾಸ್ತರ್ ಕಲ್ಸ್ಯಾನ ಅಂತ ಹೇಳ್ತಾನವ.
ಹೌದು,
ಇಲ್ಲಿ ನನಗೆ ಯಾರೇ ಕೇಳಿರೇನ್ರಿ ನೀವು? ನಿಮಗೆ ಯಾವ ಮಾಸ್ತರ್ ಕಲ್ಸ್ಯಾನ ಅಂತ ಕೇಳಿರೇನು? ಏನೇನು ಕುಮಶಿಗೆ ಕೇಳ ನನಗ? ಇಲ್ಲ, ಕೇಳಿಲ್ಲ.
ಇಲ್ಲ,
ಹೌದಿಲ್ಲ, ಕಲ್ಸಿದಿ ಎಲ್ಲ ಇಡೀ ಜಗತ್ತಕ್ಕೆ ಗೊತ್ತದ, ನಾಡಿಗೆ ಗೊತ್ತದ,
ಹ
ನಿಮ್ ಬಾಯಲ್ಲಿ
ಯಾರು ಕಲಿಸ್ಯಾರ ಅನ್ನೋದು ಗೊತ್ತದ ಎಲ್ಲಾರ್ಗಿ. ಹ, ಒಂದ ಕಾಡರ್ ನೋಡಿಲ್ಲ ನನ್ನ ಕಾಡ,
ಇಲ್ಲ ಇಲ್ಲ, ಇವನು ಮಾರಿ
ನನ್ನ ಕಾಡ ಮೇಲೆ ಗುರುವಿಗೆ ಹಕ್ಕಿನೋ ಇಲ್ಲ.
ನೋಡ್ಯಾನ, ತರಕಿಲ್ಲ
ಇಂಗ್ಲೇಶ್ವರ ಮೈಬೂ ಸುಬಾನಿ ಕಲಿಸ್ಯಾನ, ಮೈಬೂ ಮಾಸ್ತರ್ ಕಾರಣಾಗ ಹಕ್ಕಿನಿಲ್ಲ.
ತರಕಿಲ್ಲ ತರಕಿಲ್ಲ ನೋಡ.
ನೀವೆಲ್ಲ ಡಾಂಬಿಕ್ಕಿ ಎಲ್ಲರ ಮಂದ್ಯಾಗ ನನ್ನ ಗುರು ಹಡಗಲಿ ಮಾಯಣ ಮುತ್ತಿ ಅದನ ಅವ್ರದಾರ ಇವ್ರ ಅಂತ ಹೇಳಿ ಮಂದ್ಯಾಗ ಡಾಂಬಿಕ್ಕಿ ಮಾಡಿ ಇವರೇ ಕಲಿಸ್ಯಾರತ್ತ ನೀವು ನೀವು ಹೇಳ್ಕೊತೀರಿ ಕರೆ. ನಮ್ಮದು ಗುರುವಿಗೆ ನನ್ನ ಮನಸ್ಸಿನ ಎಲ್ಲಿ ಇಟ್ಟುಕೊಂಡದ ಹಾರ್ಟ್ನಾಗ, ಹಾರ್ಟ್ನಾಗ.
ಹಾ, ಎದ್ಯಾಗ ಎದ್ಯಾಗಣ.
ಇಲ್ಲಿ ಎದಾಗ ನನ್ನ ಹಾರ್ಟ್ನಾಗ ನನ್ನ ಗುರು ಅದನ. ನನ್ನ ಉಸಿರು ಹೋದ್ರ ನನ್ನ ಗುರುವಿನ ಹೆಸರು ಹೋಗ್ಬೇಕು, ಅಡತನ ಹೆಸರು ಹೋಗುದಲ್ಲ.
ಹೌದು,
ನೀವು ಸುಮ್ಮನೆ ಡಾಂಬಿಕ ಮಾಯಣ ಪೂಜೆ ಕಲ್ಸ್ಯಾನ ಅವ್ರು ಕಲ್ಸ್ಯಾನ ಮಂದ್ಯಾಗ ಹೇಳೋದು ಅಲ್ಲದು.
ಹಾ
ಇಲ್ಲಿ ಹಾರ್ಟ್ನಾಗ ಬೇಕು, ಹಾರ್ಟ್ನಾಗ.
ಎದೆ ಎದೆಯಾಗಿ ಮೂಡಿರ್ಬೇಕು. ಹನುಮಂತ ರಾಮ ರಾಮ ಲಕ್ಷ್ಮಣ ಹನುಮಂತ ಹಿಂಗ ಸೀಳದಗಳು ಹೆಂಗ್ ಬರ್ತಾರ, ಹನುಮಂತ ಕಂಗ್ ಕಂಡಿರ್ಬೇಕು.
ಏ ಇದೆ ಮತ್ತ ಹಾರ್ಟ್ ಇಲ್ಲಿ ಎದಾಗಿರೋದಿಲ್ಲ, ಬೆನ್ನಾಗ ದೊಡ್ಡದಾಗಿರ್ತದೇನು?
ಮತ್ತ ನಾನು ಅಲ್ಲೇ ಅಂತ ಹೇಳೇನ್ರಿ.
ಅದಕ್ಕ ಹಂಗ ಹೇಳ್ಕೊತ ಹೆಸರು ಹೇಳುದು, ಹೆಸರು ಹೇಳಿದ್ರೆ ಗುರು ಅಂತಾರ ಅಂತ ಹಂಗೇನ್ ತಿಳ್ಕೊಬೇಡ.
ಹಾ,
ಅವ್ರು ಎಲ್ಲಿ ಕುಂಡ್ರಿಸಬೇಕು ಗುರುವಿನ, ಎಲ್ಲಿ ಇಡಬೇಕು ಹಂಗ ಇಟ್ಟಿದ್ಕೊಂಡಿನ್ ನಾವು.
ಹೌದು
ನೀ ಕೇಳಿದವ್ರಿಗೆ ಹೇಳ್ತೀನಲ್ಲ ಉತ್ತರ, ನಿನಗೆ ಯಾರು ಕಲಿಸ್ಯಾರ ಅಂತ ಹೇಳ್ತೀನಿ ಅವ್ರ ಹೆಸರ.
ಹೌದ್,
ನೀ ಕೇಳಿಲ್ಲ, ನಾ ಹೇಳಿಲ್ಲ.
ಗುರು ಯಾರು ನಿನ್ಗತ್ತ ಕೇಳಿ ಏನೋಪ್ಪ.
ಹೇಳ ಕೇಳು, ನಿನ್ನ ಕಲಿಸದ ಗುರು ಯಾರು ಅಂತ ಕೇಳಿ ಹೇಳ್ತೀನಿ.
ಹಾ,
ಅವಾಗ ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಗ್ರಾಮಕ್ಕಿದ್ದಿರ್ತಕ್ಕಂಥ ಮೈಬೂ ಮಾಸ್ತರ್ ಅಂತ ನಿನಗೆ ಹೇಳ್ತೀನಿ ನಾ ಉತ್ತರ.
ಹೌದ,
ನೀ ಕೇಳಿಲ್ಲ ನನಗ.
ನಾ ಹೇಳಿಲ್ಲ ನಿನಗ.
ಹೇಳ್ರಿ.
ಎತ್ತರ ಹುಚ್ಚಾತಪ್ಪ ಬರಬರ್ತಾ ಏನ ಮೊದಲು ಸಣ್ಣ ಇದ್ದಾಗ ಶಾಣೆ ಇದ್ದಿ, ಮೂರು ಮಕ್ಕಳು ಹಡದಿಂದ ಬುದ್ಧಿನೇ ಹೋಗ್ಯಾದ ನಿಂದು.
ಮೂರ್ ಹರ್ದಾನ್ರಿ, ಮೂರ್ ಹರ್ದಾನ.
ಅದಕ್ಕೆ ಹೇಳ ಯಾಕ ಬಿಟ್ಟಾನ ಹೆಣ್ಣಿಸು ಗಂಡಿಸು ಅಂತ ಹೇಳಿ.
ಹಾ
ಹಾ
ಹೇಳ್ತಿದ್ದ, ನಮ್ಗೆ ಕೇಳೋದಾಲಿಲ್ಲ ಅವಂಗ.
ಹಾ ಏನ ಅಂತಾರ, ಹಾಸಿಗೆಡಿಗೆ ಹಾಸಿಗೆ ಕರ್ಕೊಂಡು ಬಿಸ್ಕಾಡಿ ಮೂರ್ ಮೊಳ ಕೌದಿ ಇರ್ತಿತ್ತ.
ನೋಡ್ರಿ ಎಷ್ಟ್ ಚಂದ ಹೇಳ್ತಾನ ನೋಡ್ರಿ, ಮಂದ್ಯಾಗ ನಿಂತು ನಾನು ಮೂರ್ ಮಕ್ಕಳಾವ ಅಂತ ಹೇಳ್ತಾನ. ಹಣಿ ಹಣಿ ಬಡ್ಕೊಳ್ಳೇನ.